Hi friends, welcome to YouTube channel. ಇವತ್ತು ರವೆ ದೋಸೆ ಡಿಫ್ರೆಂಟಾಗಿ ಮಾಡೋಣ. ಒಂದು ಕಪ್ ರವೆ ತೊಗೊಂಡಿದ್ದೀನಿ, ಮಾಮೂಲಿ ಮೀಡಿಯಮ್ ರವೆ. ಒಂದು ಕಪ್ಪು ಮೊಸರು ಚಿಕ್ಕ ಕಪ್ಪಲ್ಲಿ. ಇದು ಮೈದಾ ಹಿಟ್ಟು ಮೂರು ಟೇಬಲ್ ಸ್ಪೂನು, ಅಕ್ಕಿ ಹಿಟ್ಟು ಕಾಲು ಕಪ್ಪು. ಅಂದರೆ ಈ ಬಟ್ಲಲ್ಲಿ ಕಾಲು ಕಪ್ ತೊಗೊಂಡಿದ್ದೀನಿ, ನೀವು ಅರ್ಧ ಕಪ್ಪು ತೊಗೋಬೋದು. ಇಲ್ಲಿ ಒಂದು ಎರಡು ಟೇಬಲ್ ಸ್ಪೂನಷ್ಟು ಅವಲಕ್ಕಿ ನೆನೆ ಹಾಕಿದ್ದೀನಿ. ಇದನ್ನು ಇದು ಫೈವ್ ಇಂಗ್ರೀಡಿಯೆಂಟ್ಸ್ ಎಲ್ಲನೂ ರುಬ್ಕೊಳ್ಳೋಣ. ಇವಾಗ ಒಂದು ಮಿಕ್ಸಿ ಜಾರ್ ತೊಗೊಳ್ಳಿ. ಅದಕ್ಕೆ ಫಸ್ಟಿಗೆ ರವೆ, ಮೈದಾ ಹಿಟ್ಟು ಕಾಲು ಕಪ್ಪು, ಮೈ ಅಕ್ಕಿ ಹಿಟ್ಟು ಕಾಲು ಕಪ್ಪು, ಮೈದಾ ಹಿಟ್ಟು ಎರಡು ಟೇಬಲ್ ಸ್ಪೂನು, ಮೊಸರು ಒಂದು ಕಪ್ಪು, ಅವಲಕ್ಕಿ ನೆನೆಸಿರೋಂಥ ಅವಲಕ್ಕಿ ತೊಳೆದ್ಬಿಟ್ಟು ಹಾಕ್ಕೊಳ್ಳಿ. ನುಣ್ಣಗೆ ರುಬ್ಕೊಳ್ಳೋಣ. ಇವಾಗ ರುಬ್ಕೊಂಡು ಒಂದು ಬೌಲ್ಗೆ ಹಾಕ್ಕೊಳ್ಳೋಣ. ನೋಡಿ, ಒಂದು ಬೌಲ್ಗೆ ಹಾಕ್ತಾಯಿದ್ದೀನಿ. ಮತ್ತೆ ಮಿಕ್ಸಿ ಜಾರ್ ತೊಳೆದ್ಬಿಟ್ಟು ಮತ್ತೆ ಅದಕ್ಕೆ ಬಗ್ಸೋಣ. ಇನ್ನೊಂದು ಬೌಲ್ ತಗೊಂಡು ನಾವು ಸ್ವಲ್ಪ ಇದಕ್ಕೆ ಮಸಾಲೆ ಐಟಮ್ ಹಾಕ್ಕೊಳ್ಳೋಣ. ಕರಿಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಜೀರಿಗೆ ಇದ್ದರೆ ಜೀರಿಗೆ ಹಾಕ್ಕೊಳ್ಳಿ, ರುಚಿಗೆ ತಕ್ಕಷ್ಟು ಉಪ್ಪು. ಎರಡು ಥರ ದೋಸೆ ಮಾಡೋದು ನಿಮಗೆ ನಾನಿಲ್ಲಿ ತೋರಿಸ್ಕೊಡ್ತೀನಿ. ಮಿಕ್ಸಿ ಜಾರ್ ತೊಳೆದ್ಬಿಟ್ಟು ನೀರು ಹಾಕ್ಕೋತಾ ಇದ್ದೀನಿ ನೋಡಿ. ಸ್ವಲ್ಪ ನೀರು ಥರ ಇರಲಿ ದೋಸೆ, ರವೆ ದೋಸೆ ಗರಿ ಗರಿಯಾಗಿ ರವೆ ದೋಸೆ ಮಾಡ್ಕೊಳ್ಳೋಣ. ಇಲ್ಲಿ ನಾವು ನಾವು ಯಾವ ಸೈಜಲ್ಲಿ ಮಾಡ್ಕೊ, ಚಿಕ್ಕದಾದ್ರೂ ಬರುತ್ತೆ, ದೊಡ್ಡ ಸೈಜಲ್ಲೂ ಬರುತ್ತೆ. ಇಲ್ಲಿ ಸ್ವಲ್ಪ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೀನಿ, ಒಂದು ಟೇಬಲ್ ಸ್ಪೂನಷ್ಟು ಸಕ್ಕರೆ ಹಾಕಿದ್ದೀನಿ ಕಲರ್ಗೋಸ್ಕರ. ನೋಡಿ, ಇಲ್ಲಿ ಒಂದು ಇನ್ನೊಂದು ಬೌಲಲ್ಲಿ ಹಸಿಟ್ಟನ್ನ ತೆಗೆದಿದ್ದೀನಿ. ಇದಕ್ಕೆ ಕರಿಬೇವು, ಕೊತ್ತಂಬರಿ ಸೊಪ್ಪು ಕಟ್ ಮಾಡಿ ಹಾಕಿದ್ದೀನಿ. ಇಲ್ಲಿ ಒಂದು ಹಸಿಮೆಣ್ಸಿನ್ಕಾಯಿನ ಹಾಕಿದ್ದೀನಿ, ಒಂದು ಟೇಬಲ್ ಸ್ಪೂನಷ್ಟು ಆಗೋಷ್ಟು ಕಾಯಿ ತುರಿ ಹಾಕಿದ್ದೀನಿ. ಉಪ್ಪಂತೂ ಮೊದಲೇ ಹಾಕಿದ್ದೀವಿ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದೆಲ್ಲ ಕಲಿಸ್ಬಿಟ್ಟು ಒಂದು ಹತ್ತರಿಂದ ಹದಿನೈದು ನಿಮಿಷ ನೆನೆಸು ನೆನೆಯಕ್ಕೆ ಬಿಟ್ಬಿಡಿ, ಮುಚ್ಚಳ ಮುಚ್ಚಿಬಿಟ್ಟು. ಇದನ್ನು ಇಲ್ಲಿ ರೆಡಿಯಾಗಿದೆ. ದೋಸೆ ಹಂಚು ಮಾಡಿಬಿಡಿ ಸ್ಟವ್ ಮೇಲೆ. ಅದು ಬಿಸಿಯಾದ ನಂತರ ನಾವಿಲ್ಲಿ ಗರಿ ಗರಿಯಾಗಿ ದೋಸೆ ಹಾಕ್ಕೊಳ್ಳೋಣ. ಫಸ್ಟಿಗೆ ಮಸಾಲ ದೋಸೆ ಹಾಕ್ಕೊಳ್ಳೋಣ. ಮಸಾಲ ದೋಸೆ ಅಂದರೆ ಮಸಾಲೆ ದೋಸೆ ಅಲ್ಲ, ನಾನಿಲ್ಲಿ ಇಂಗ್ರೀಡಿಯೆಂಟ್ಸ್ ಹಾಕಿದ್ದೀನಲ್ಲ, ಕರಿಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಆ ದೋಸೆ ನಾನು ಹೇಳ್ತಿರೋದು. ನೋಡಿ, ಹಾಕಿದ್ದೀನಿ ದೋಸೆ. ಮೇಲೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ.
ನೋಡಿ, ಇವಾಗ ತಿರುವಾಕ್ಬಿಟ್ಟು ದೋಸೆ ತೆಗ್ದಿದ್ದೀನಿ. ಇವಾಗ ಮತ್ತೆ ಇನ್ನೊಂದು ಥರ ದೋಸೆ, ಪ್ಲೇನ್ ದೋಸೆ, ಅಂದರೆ ಮಸಾಲ ಇಲ್ಲದೆ ಇರುವಂಥ ಪ್ಲೇನ್ ದೋಸೆ ಹಾಕ್ತಾಯಿದ್ದೀನಿ. ಬರೀ ಇದಕ್ಕೆ ನಾನಿಲ್ಲಿ ಉಪ್ಪು ರುಚಿಗೆ ತಕ್ಕಷ್ಟು ಮತ್ತು ಒಂದು ಟೇಬಲ್ ಸ್ಪೂನ್ ಸಕ್ಕರೆ ಹಾಕಿದ್ದೀನಲ್ವ ಅವಾಗೇ, ಎಲ್ಲ ಹಸಿಟ್ಟಿಗೂ ಹಾಕಿದ್ದೀನಿ ನಾನು. ಇದನ್ನು ಒಂದು ದೋಸೆ, ಇದನ್ನು ಬೇಯಿಸ್ಕೊಂಡು ತೆಗೆದಿಟ್ಕೊಳ್ಳಿ. ಇವಾಗ ನೀವು ಇದರಲ್ಲಿ ಇನ್ನೂ ಒಂಥರ ದೋಸೆ ಬೇಯಿಸ್ಕೋಬೋದು. ನಾನಿಲ್ಲಿ ಎರಡು ಥರ ತೋರಿಸಿದ್ದೀನಲ್ವ, ಇದನ್ನೇ ಸ್ವಲ್ಪ ತವಾನ ಉಲ್ಟಾ ಮಾಡಿ ಮಾಡಿದ್ರೆ ಬೇಗ ಬೇಯುತ್ತೆ, ಬೇಗ ತಿರುವಾಕೋಬೋದು ನಾವು. ನೋಡಿ, ಇವಾಗ ತೋರಿಸ್ಕೊಡ್ತೀನಿ ನಿಮಗೆ. ಒಂದು ಎರಡು ಸೆಕೆಂಡ್ ಹಿಡ್ಕೊಂಡ್ರೆ ಸಾಕು, ದೋಸೆ ಬೆಂದ್ಬಿಡುತ್ತೆ. ಕೆಲವೊಬ್ಬರು ಮಾಡಲ್ಲ, ನಾನಿಲ್ಲಿ ಮಾಡಿ ತೋರಿಸ್ತಾ ಇದ್ದೀನಿ. ನಿಮಗೆ ಇಷ್ಟ ಆದರೆ ಮಾಡ್ಕೋಬೋದು, ಇಲ್ಲಾಂದರೆ ಬಿಟ್ಬಿಡಿ. ಹಾಗೇನು ಬೇಯುತ್ತೆ, ಹಾಗೇನಿಲ್ಲ. ಬೇ ನಾನು ಮಾಡಿರೋದ್ರ ಬೇಯಿಸಲೇಬೇಕಂತೇನಿಲ್ಲ, ಅಂದರೆ ಬೇಗ ಬೆಂದ್ಬಿಡುತ್ತೆ, ನಾವು ತಿರುವಾಕೊಳ್ಳೋಕ್ಕೆ ಸರಿ ಹೋಗುತ್ತೆ, ಅದಕ್ಕೋಸ್ಕರ ಅಷ್ಟೇ, ಮತ್ತೇನಿಲ್ಲ. ಅಯ್ಯೋ ಇವ್ರು ಮಾಡಿದ್ರಂದ್ರೆ ನಾವು ಮಾಡೇಬೇಕಂತೇನಿಲ್ಲ. ನೋಡಿ, ಇವಾಗ ಚೆನ್ನಾಗಿ ಬಂದಿದೆ ಅಲ್ವಾ ಗರಿಗರಿಯಾಗಿ ರವೆ ದೋಸೆ. ಒಂದು ಪ್ಲೇಟ್ಗೆ ಹಾಕೋತಾ ಇದ್ದೀನಿ ಇವಾಗ. ನೋಡಿ, ಪ್ಲೇನ್ ದೋಸೆ ಮತ್ತು ಅದಕ್ಕೆ ಮಿಕ್ಸ್ ಹಾಕಿರುವಂಥ ಕರಿಬೇವು ಸೊಪ್ಪು, ಕೊತ್ತಂಬರಿ ಮಸಾಲ ಮಸಾಲ ದೋಸೆ. ಈಗ ಇನ್ನೂ ಒಂಥರ ನಿಮಗೆ ತೋರಿಸ್ತಾ ಇದ್ದೀನಿ. ಒಟ್ಟಿನಲ್ಲಿ ಮೂರು ದೋಸೆ ತೋರಿಸ್ತಾ ಇದ್ದೀನಿ. ಈ ಥರ ದೊಡ್ಡದಾಗೂ ಹಾಕೋಬೋದು, ಚಿಕ್ಕದಾಗೂ ಹಾಕೋಬೋದು. ಇಲ್ಲಿ ಕಡಲೆ ಚಟ್ನಿ ಮಾಡ್ಕೊಂಡಿದ್ದೀನಿ ನಾನಿಲ್ಲಿ. ನಿಮಗೆ ಯಾವ್ದು ಇಷ್ಟನೋ ಅದೇ ಚಟ್ನಿನೇ ಮಾಡ್ಕೋಬೋದು. ನೋಡಿ, ಕಡಲೆ ಬಿಸಿ ಬಿಸಿಯಾಗಿ ರವೆ ದೋಸೆ ರೆಡಿಯಾಗಿದೆ. ತಿನ್ನೋಕ್ಕೂ ಗರಿ ಗರಿಯಾಗಿ ಚೆನ್ನಾಗಿರುತ್ತೆ. ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಲೈಕ್ ಆದಲ್ಲಿ ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಚಾನಲ್ನ ಹೇಗೆ ಸಪೋರ್ಟ್ ಮಾಡ್ತಾರೆ. ನಿಮಗೆ ಈ ಚೆನ್ನಾಗಿತ್ತು ಅದರ ದೋಸೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಕೊಡಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇದು ಸುಜಾತಾ ವ್ಲಾಗರ್ಸೇ ನ್ಯೂ ವೈರಸನ್ ಅಂತ ಇದೆ, ಅದಕ್ಕೆ ಸಬ್ಸ್ಕ್ರೈಬ್ ಮಾಡಿ. Thank you friends, take care.